IPL ಆರಂಭಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದ್ರಿಂದ ಒಂದಷ್ಟು ಮೇನ್ ಟೀಮ್ಗಳ ಅನಾಲಿಸಿಸ್ ಮಾಡೋಣ ಅಂತ. ಅದರಲ್ಲಿ ಇವತ್ತು ನಾವು ಅನಾಲಿಸಿಸ್ ಮಾಡ್ತಿರುವಂತಹ ಟೀಮ್ ಬಂದು ಚೆನ್ನೈ ಸೂಪರ್ ಕಿಂಗ್ಸ್. 5 ಬಾರಿ ಚಾಂಪಿಯನ್ ಆಗಿರುವಂತಹ ತಂಡ. ಈ ಸಲ ಹೇಗಿದೆ, ಈ ಸಲ ಮತ್ತೆ ಚಾಂಪಿಯನ್ ಆಗ್ಬೋದಾ, ಟೀಮಲ್ಲಿ ಏನ್ ಪ್ಲಸ್ ಇದೆ, ಏನ್ ವೀಕ್ನೆಸ್ ಇದೆ, ಯಾರು ಇಂಪಾರ್ಟೆಂಟ್ ಆಗ್ತಾರೆ, ಇದೆಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಚೆನ್ನೈ ಸೂಪರ್ ಕಿಂಗ್ಸ್ IPL ಟೀಮ್ನ ಒಂದು ಕ್ಲಾಸಿಕ್ ಟೀಮ್ ಅಂತ ಹೇಳಬೇಕು. 5 ಬಾರಿ ಚಾಂಪಿಯನ್ ಆಗಿದ್ದಾರೆ. 2010, 2011, 2018 ಹಾಗೆ 2021, ಇತ್ತೀಚೆಗೆ 2023. 17 ಸೀಸನ್ ಅಲ್ಲಿ ಆಗಿರುವಂತಹ 17 ಸೀಸನ್ ಅಲ್ಲಿ 12 ಬಾರಿ ಇವರು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿರುವಂತಹ ಟೀಮ್ ಇದು. ಸೊ ಯಾವತ್ತೂ ಕೂಡ ಬಹಳ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಕೋರ್ ಟೀಮ್ ಅನ್ನ ಹಾಗೆ ಉಳಿಸ್ಕೊಂಡು ಈ ಟೀಮ್ ಮುಂದುವರೆದಿದೆ. ಸೊ ಈ ಸಲ ನೋಡೋಣ ಹೇಗಿದೆ ಟೀಮ್, ಅವರ ಪ್ಲಸ್ ಏನು, ಅವರ ವೀಕ್ನೆಸ್ ಏನು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಟೀಮ್ ಹೇಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ವಿಕೆಟ್ ಕೀಪರ್ಸ್ ಯಾರಿದ್ದಾರೆ ಈ ಟೀಮಲ್ಲಿ? ಮುಖ್ಯವಾಗಿ MS Dhoni, ಅವ್ರ ಜೊತೆಗೆ ವಂಶ್ ಬೇಡಿ ಅನ್ನೋ ಬ್ಯಾಕಪ್ ವಿಕೆಟ್ ಕೀಪರ್ ಇದ್ದಾರೆ. ಸೊ MS Dhoni ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ವಿಶೇಷವಾಗಿ ಹೇಳಬೇಕಾಗಿಲ್ಲ. ಸೊ ಇನ್ನು ಬ್ಯಾಟಿಂಗ್ ಸ್ಟ್ರೆಂತ್ ಅಂತ ನೋಡಿದ್ರೆ ಕ್ಯಾಪ್ಟನ್ ಋತುರಾಜ್ ಗಾಯಕ್ವಾಡ್, ರಾಹುಲ್ ತ್ರಿಪಾಠಿ ಆಡ್ ಆಗಿದ್ದಾರೆ, ಡೆವನ್ ಕಾನ್ವೆ ಹಿಂದೆ ಕೂಡ ಇದ್ದಂಥವ್ರು, ಶೈಖ್ ರಶೀದ್ ಅನ್ನೋ ಪ್ಲೇಯರ್ ಕೂಡ ಈ ಸಲ ಆಡ್ ಆಗಿರೋದು, ಹಾಗೆ ಆಂದ್ರೆ ಸಿದ್ಧಾರ್ಥ್, ಸೊ ಯಂಗ್ಸ್ಟರ್ಸ್ ಕೂಡ ಇದ್ದಾರೆ. ಇನ್ನು ಬೌಲರ್ಸ್ ಅಂತ ಬಂದಾಗ ನೂರ್ ಅಹಮದ್ ಒಳ್ಳೆ ಸ್ಟ್ರೆಂತ್ ಕೊಡುವಂತಹ ಒಬ್ಬ ಬೌಲರ್, ಖಲೀಲ್ ಅಹಮದ್ ಅವರ ಸ್ಪೇರ್ಡ್ ಅಟ್ಯಾಕ್ನ ಮೇನ್ ಲೀಡ್ ಆಗ್ತಾರೆ. ಇನ್ನು ಗುರ್ಜನ್ ಪ್ರೀತ್ ಸಿಂಗ್, ನ್ಯಾಥನ್ ಎಲಿಸ್ ಅವರು ಕೂಡ ಇರೋದ್ರಿಂದ ಒಂದು ವೇಗದ ಒಂದು ದಾಳಿಯ ಸಾರಥ್ಯ ಯಾರ್ದು ಅಂತಂದ್ರೆ ಅದು ಮತೀಶಾ ಪತಿರಣ. ಅವ್ರ ಜೊತೆ ಇಂಡಿಯಾದ ಕಮಲೇಶ್ ನಾಗರ್ಕೋಟಿ ಕೂಡ ಇದ್ದಾರೆ. ಸೊ ಹಾಗಾಗಿ ಬೌಲಿಂಗ್ ಅಟ್ಯಾಕ್ ಬಹಳ ಡೀಸೆಂಟ್ ಆಗಿ ಕಾಣ್ತಾ ಇದೆ. ಇನ್ನು ಆಲ್ರೌಂಡರ್ಸ್ ಬಂದು ರವೀಂದ್ರ ಜಡೇಜಾ, ಆರ್ ಅಶ್ವಿನ್, ಸ್ಯಾಮ್ ಕರನ್, ವಿಜಯ್ ಶಂಕರ್, ಶಿವಮ್ ದುಬೆ, ರಚಿನ್ ರವೀಂದ್ರ, ಇವ್ರ ಜೊತೆ ದೀಪಕ್ ಹೂಡಾ ಕೂಡ ಇದ್ದಾರೆ. ನನ್ಗನ್ಸುತ್ತೆ ಚೆನ್ನೈ ಟೀಮ್ನ ದೊಡ್ಡ ಸ್ಟ್ರೆಂತ್ ಅಂದ್ರೆ ಅವರ ಆಲ್ರೌಂಡರ್ಸ್. ಏನು ಒಬ್ರಿಗಿಂತ ಒಬ್ರು ಘಟಾನುಘಟಿಗಳಿದ್ದಾರೆ. ನಿಮಗೆ ರವೀಂದ್ರ ಜಡೇಜಾ ಏನ್ ಕಮ್ಮಿನ, ಆರ್ ಅಶ್ವಿನ್ ಈ ಸಲ ಜಾಯ್ನ್ ಆಗಿರ್ತಾರೆ, ಅವರು ಕೂಡ ಬ್ಯಾಟಿಂಗ್ ಅಲ್ಲಿ ಸೂಪರ್. ಇನ್ನು ಸ್ಯಾಮ್ ಕರನ್, ವಿಜಯ್ ಶಂಕರ್, ಶಿವಮ್ ದುಬೆ, ರಚಿನ್ ರವೀಂದ್ರ, ದೀಪಕ್ ಹೂಡಾ. ನನಗೆ ಚೆನ್ನೈ ಟೀಮಲ್ಲಿ ಪ್ಲಸ್ ಅಂತ ಅನ್ಸೋದೇ ಅವರ ಈ ಆಲ್ರೌಂಡರ್ ಇರುವಂಥ ಹೆಚ್ಚಿನ ಸಂಖ್ಯೆಯಲ್ಲಿ. ಯಾಕಂದ್ರೆ ಅವ್ರನ್ನ ನೀವು ಈ ರಚಿನ್ ರವೀಂದ್ರನ, ರವೀಂದ್ರ ಜಡೇಜಾನ, ನೀವು ದೀಪಕ್ ಹೂಡಾ, ಶಿವಮ್ ದುಬೆ, ವಿಜಯ್ ಶಂಕರ್, ನೀವು ಟಾಪ್ the order ಕೂಡ ಆಡಿಸ್ಬೋದು, ಹಾಗೆ ಡೌನ್ the order ಕೂಡ ಫಿನಿಷರ್ ಆಗಿ ಕೂಡ ಅವ್ರನ್ನ ಬಳಸ್ಕೋಬಹುದು. ಇವರ ಟ್ರಂಪ್ ಕಾರ್ಡ್ ಅಂತಂದ್ರೆ ಶಿವಮ್ ದುಬೆ ಅಂಡ್ ರಚಿನ್ ರವೀಂದ್ರ, ಇಬ್ರು ಕೂಡ ಎಕ್ಸ್ಪ್ಲೋಸಿವ್ ಬ್ಯಾಟ್ಸ್ಮನ್ಸ್. ಸೊ ಇದೇ ಚೆನ್ನೈನ ಸ್ಟ್ರೆಂತ್ ಅಂತಂದ್ರೆ ಧೋನಿ ಬಗ್ಗೆ ನಾವು ಮಾತಾಡ್ತೀವಿ, ಋತುರಾಜ್ ಬಗ್ಗೆ ನಾವು ಮಾತಾಡ್ಬೋದು, ಬಟ್ ಅವ್ರ ಟೀಮ್ ಯಾಕೆ ಕ್ಲಿಕ್ ಆಗುತ್ತೆ ಅಂತಂದ್ರೆ ಅವ್ರ ಟೀಮಲ್ಲಿ ಒಂದಿಷ್ಟು ಆಲ್ರೌಂಡರ್ಸ್, ಮ್ಯಾಚ್ ವಿನ್ನಿಂಗ್ ಆಲ್ರೌಂಡರ್ಸ್ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಟೀಮ್ ತುಂಬ ಡೀಸೆಂಟಾಗಿ ಕಾಣ್ತಾ ಇದೆ. ಸೊ ಸ್ಪಿನ್ನಲ್ಲೂ ಕೂಡ ಜಡೇಜಾ ಮತ್ತೆ ಅಶ್ವಿನ್ ಇರೋದ್ರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಅಟ್ಯಾಕ್ ಇದೆ. ಬೌಲಿಂಗಲ್ಲಿ ಖಲೀಲ್ ಅಹಮದ್ ಮತ್ತೆ ಏನು ಮತೀಶಾ ಪತಿರಾಣ ಒಂದು ಒಳ್ಳೆ ಕಾಂಬಿನೇಷನ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಸೊ ಅವರ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ಬನ್ನಿ ಈಗ ನೋಡೋಣ. ಒಂದು ಅಂದಾಜು ಪ್ರೆಡಿಕ್ಟೆಡ್ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ.
ಸೊ ಓಪನರ್ಸ್ ಆಗಿ ಋತುರಾಜ್ ಗಾಯಕ್ವಾಡ್ ಜೊತೆಗೆ ಡೆವಾನ್ ಕಾನ್ವೆ ಬರ್ಬೋದು, ಲೆಫ್ಟ್ ರೈಟ್ ಕಾಂಬಿನೇಷನ್ ಆಗುತ್ತೆ. ರಚಿನ್ ರವೀಂದ್ರ ಅವ್ರನ್ನ ಒನ್ ಡೌನ್ ಆಡಿಸುವಂಥ ಸಾಧ್ಯತೆ ಇದೆ, ಅಥವಾ ರಚಿನ್ನೇ ಓಪನಿಂಗ್ ಬರ್ಬೋದು ಋತುರಾಜ್ ಜೊತೆಗೆ, ಕಾನ್ವೆ ಏನಾದರೂ ಒನ್ ಡೌನ್ ಬರ್ತಾರ ನೋಡಬೇಕು. ಸೊ ದೀಪಕ್ ಹೂಡ 4ನೇ ಪ್ಲೇಸ್ನಲ್ಲಿ ಬರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇಲ್ಲದೆ ಹೋದರೆ ಶಿವಮ್ ದೂಬೆ. ಸೊ ಇವರಿಬ್ಬರು 4, 5ರಲ್ಲಿ ಆಚೆ ಈಚೆ ಇಂಟರ್ಚೇಂಜ್ ಆಗ್ಬೋದು. ಸೊ ಆರನೇದಾಗಿ MS Dhoni wicket keeper, Ravindra Jadeja 7ನೇ ಪ್ಲೇಸಲ್ಲಿ, ನೂರ್ ಅಹಮದ್, ನಂತರ Ashwin, Khaleel Ahmed, Matheesha Pathirana. So impact player ಆಗಿ ಅವರು ಒಂದು ವಿಜಯ್ ಶಂಕರ್ನ ಬಳಸ್ಬೋದು ಅವರು, ಅಥವಾ ರಾಹುಲ್ ತ್ರಿಪಾಠಿ ಅವ್ರನ್ನ ಬಳಸುವಂಥ ಸಾಧ್ಯತೆ ಇದೆ. ಮ್ಯಾಚ್ನ ಸಿನಾರಿಯೋ ಪ್ರಕಾರ ಅದು ಡಿಸೈಡ್ ಆಗ್ಬೋದು. ಸೊ ತ್ರಿಪಾಠಿ ಏನಾದರೂ ಬಂದರೆ ಅವ್ರನ್ನ ಒನ್ ಡೌನ್ ಆಡಿಸುವಂಥ ಸಾಧ್ಯತೆ ಇದೆ. ಸೊ ಗೊತ್ತಿಲ್ಲ ಯಾರನ್ನವ್ರು ಬಳಸ್ಕೋತಾರೆ. ಬೌಲಿಂಗ್ ಏನಾದರೂ ಬೇಕಿದ್ದಾಗ ಮತ್ತೊಬ್ಬ ಯಾರಾದರೂ ಇಂಪ್ಯಾಕ್ಟ್ ಬೌಲರ್ ಆಗಿ ಯೂಸ್ ಮಾಡ್ಬೋದು. ಇದು ಸದ್ಯಕ್ಕೆ ಕಾಣುವಂಥ ಟೀಮ್ ಚೆನ್ನೈನ ಪ್ಲೇಯಿಂಗ್ 11 ಈ ರೀತಿಯಾಗಿರ್ಬೋದು ಅಂತ ಲೆಕ್ಕಾಚಾರ ಇದೆ. ಸೊ ನಿಮ್ಮ ಪ್ರಕಾರ ಹೇಗಿದೆ ಚೆನ್ನೈ ಟೀಮ್ ಈ ಸಲ? ನಿಮ್ಮ ಮಾರ್ಕ್ಸನ್ನು 10ಕ್ಕೆ ಎಷ್ಟು ಕೊಡ್ತೀರಾ? ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.